ನಾವೇನು ಹಿಂದೂಗಳಲ್ವಾ? ನಾವೇನು ಹಿಂದೂಗಳಲ್ವಾ? ನಿಮ್ಮ ಸರ್ಕಾರ ಇದ್ದಾಗ ಹರ್ಷನ ಕೊಲೆ ಆಯ್ತು, ಆಗ ಎಲ್ಲಿ ಹೋಗಿತ್ತು ನಿಮ್ಮ ಸರ್ಕಾರ? ನಿಮ್ಮ ಕಾಲದ ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರಣ್ಣ ಇಲ್ಲೇ ಕೂತಿದ್ದಾರೆ. ಮೈಸೂರಿನಲ್ಲಿ ಯುವತಿ ಅತ್ಯಾಚಾರ ನಡೆದಾಗ ಅಲ್ಲಿಗೆ ಅಷ್ಟೊತ್ತಲ್ಲಿ ಯಾಕೆ ಹೋಗಿದ್ಲು ಎಂದವರು ಯಾರು? ಹೀಗೆ ವಿಪಕ್ಷ ನಾಯಕರ ವಿರುದ್ಧ ನಿಗಿ ನಿಗಿ ಕೆಂಡ ಕಾರ್ತಾ ಇರೋದು ಬೇರೆ ಯಾರೂ ಅಲ್ಲ, ಸಾಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಬೇಳೂರು ಗೋಪಾಲಕೃಷ್ಣ. ಅರೆ, ಹಿಂದುತ್ವದ ಕುರಿತು ಯಾಕೆ ಇಷ್ಟೊಂದು ರೋಷದಿಂದ ಮಾತಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದಕ್ಕೆ ಕಾರಣವಾಗಿದ್ದು ಕಲಾಪದಲ್ಲಿ ಬಿಜೆಪಿ ಹಿರಿಯ ಶಾಸಕ ಸುನಿಲ್ ಕುಮಾರ್ ಪೊಲೀಸ್ ಇಲಾಖೆಯ ಕಾರ್ಯವೈಖರಿಯ ಕುರಿತು ಎತ್ತಿದ್ದ ಪ್ರಶ್ನೆಗಳು. ಮಚ್ಚು ಲಾಂಗ್ ಹಿಡಿದು ಪುಂಡರು ವೀಲಿಂಗ್ ಮಾಡ್ತಾ ಇರುವ ಕುರಿತು ಸರ್ಕಾರದ ವಿರುದ್ಧ ಶಾಸಕ ಸುನಿಲ್ ಕುಮಾರ್ ಪ್ರಶ್ನೆ ಎತ್ತಿದ್ದರು. ಈ ಸಂದರ್ಭದಲ್ಲಿ ಬೇಳೂರು ಸುನಿಲ್ ಕುಮಾರ್ ಅವರ ವಿರುದ್ಧ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಹಾಗಿದ್ರೆ ಬೇಳೂರು ಗೋಪಾಲಕೃಷ್ಣ ಹಾಗೂ ಸುನಿಲ್ ಕುಮಾರ್ ನಡುವಿನ ಮಾತಿನ ಫೈಟ್ ಹೇಗಿತ್ತು ಎಂಬುದನ್ನ ಅವರ ಮಾತಲ್ಲೇ ಕೇಳೋಣ ಬನ್ನಿ.
ಬೈಕ್ನಲ್ಲಿ ವೀಲಿಂಗ್ ಮಾಡ್ಬೇಕಾದ್ರೆ ಮಾರಕಾಸ್ತ್ರಗಳನ್ನ ರಾಜಾರೋಷವಾಗಿ ಬೈಕಿನ ಹಿಂದ್ಗಡೆ ಇಟ್ಕೊಂಡು ಓಡಾಡ್ತಿದ್ದ. ರಾಜಾರೋಷವಾಗಿ ಮಾರಕಾಸ್ತ್ರಗಳನ್ನ ಬೆಂಗಳೂರಿನ ರಾಜಧಾನಿನಲ್ಲಿ ನಡು ರಸ್ತೆನಲ್ಲಿ ಇಟ್ಕೊಂಡು ಅದನ್ನು ವೀಲಿಂಗ್ ಮಾಡ್ತಾರೆ ಅಂತಂದ್ರೆ ಪೊಲೀಸರ ಬಗ್ಗೆ ಭಯ ಇಲ್ಲೇನು? ಪೊಲೀಸರ ಬಗ್ಗೆ ಏನು ಅನ್ಸೋದಿಲ್ವಾ? ನಾನು ಅದಕ್ಕೆ ಹೇಳಿದ, ಅಪರಾಧಿಗಳಿಗೆ ಜನಸ್ನೇಹಿ ಆಗ್ಬಿಟ್ಟಿದೆ ಅಂತ. ನೀವು ಯಾವುದೋ ಗ್ರಾಮೀಣ ಪ್ರದೇಶದ ಯಾವುದೋ ಕೊನೆಯ ಭಾಗದಲ್ಲಿ ಪೊಲೀಸ್ ಸ್ಟೇಷನ್ ಇಂದ 20 ಕಿಲೋಮೀಟರ್ ದೂರ ಇದೆ, 30 ಕಿಲೋಮೀಟರ್ ದೂರ ಇದೆ ಅಂತ ಕಡೆ ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಬಿಡಿ. ಆದ್ರೆ ಬೆಂಗಳೂರಿನಂತ ರಾಜಧಾನಿಯಲ್ಲಿ ಜನ ಬಿಡದಂತ ಪ್ರದೇಶದಲ್ಲಿ ಮಹಿಳೆಯರು ಮಕ್ಕಳು ಓಡಾಡುವಂತ ಜಾಗದಲ್ಲಿ ವೀಲಿಂಗ್ ಮಾಡ್ಬೇಕಾದ್ರೆ ಹಿಂದ್ಗಡೆ ಸೀಟ್ನಲ್ಲಿ ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಪಿಕ್ಚರ್ ತರ ಜಳಪಳಿಸ್ಕೊಂಡು ಓಡಾಡ್ತಾ ಇದ್ರೆ ಸರ್ಕಾರಕ್ಕೆ ಏನು ಅನ್ನಿಸ್ಬೇಕಲ್ಲ? ಏನು ಅನ್ನಿಸ್ಲಿಲ್ಲ ಅಂತಂದ್ರೆ ಅದಾದ ನಂತರ ಬಂಧನ ಆಯ್ತು, ಅದು ಬೇರೆ ವಿಷಯ. ಇಂಥ ಅಪರಾಧಿಗಳು ರಾಜಾರೋಷವಾಗಿ ಹೊರಗೆ ಬರ್ಲಿಕ್ಕೆ ಏನ್ ಕಾರಣ? ಯಾಕೆ ಪೊಲೀಸರ ಬಗ್ಗೆ
ಬಂಧನ ಆಯ್ತು ಅಂತಂದ್ರೆ ಕ್ರಮ ಆಯ್ತು ಅಂತ ತಾನೆ. ಬಂಧನ ಆದದ್ದು ಕ್ರಮ ಆದಂಗೆ ತಾನೆ.
ಆಯ್ತು, ನಿಮಗೆ ಆಯ್ತು, ಒಳ್ಳೇದಾಯ್ತು
ಅದು ಕ್ರಮ ಆಗಿದೆ ಅಂತ ತಾನೆ.
ಅಂತವ್ರಿಗೆಲ್ಲ ಬಿಡಾಗಿಲ್ಲ.
ಬಂಧನ ಮಾಡಿಲ್ಲ ಅಂದ್ರೆ ಹೇಳಿ, ಏನ್ ಕ್ರಮ ಅಂತಂದ್ರೆ ಬಂಧನ ಮಾಡಿದ್ದೇವೆ.
ಏ ಅಲ್ಲ ರೀ, ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ.
ಹೇಳ್ತಾ ಇದೀನಲ್ಲ
ಅವತ್ತಿನ ಹೋಮ್ ಮಿನಿಸ್ಟರ್ ಜ್ಞಾನೇಂದ್ರಣ್ಣ 11 ಗಂಟೆಗೆ ಹೆಣ್ಮಕ್ಳು ಬಂದಾಗ ಅಲ್ಲಿ ಯಾಕೆ ಹೆಣ್ಮಕ್ಳು ಹೋಗಿದ್ರಂತ ಹೇಳಿದ್ರಪ್ಪ.
ಮಾನ್ಯ ಅಧ್ಯಕ್ಷರೇ. ಈ ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ, ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ, ನನ್ನ ಕಳಕಳಿ ಏನು ಅಂತ ಕೇಳಿದ್ರೆ,
ಹಂಗಾದ್ರೆ ಎಲ್ಲರನ್ನು ಮಾಡಕ್ಕಾಗತ್ತಾ? ಇವೆಲ್ಲ ಇರ್ತಾವು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಪ್ಪ. ಅಶೋಕ್ ನಮ್ ಲೀಡರ್ ಹೇಳ್ತಾರೆ, ಏನ್ ಸತ್ತೋಗಿದ್ರ ಪೊಲೀಸರು ಅಂತಾರೆ. ಪೊಲೀಸರು ಎಲ್ಲಾ ಕಡೆ ಇರಕ್ಕಾಗುತ್ತಾ? ಅಡ್ಜಸ್ಟ್ ಮಾಡಿರ್ತಾರಪ್ಪ.
ಅದೇ ನೀವು ಕಂಟ್ರೋಲ್ ಮಾಡ್ಬೇಕಲ್ಲ, ನಾವು ಮಾತಾಡೋದು ಹೇಳಿ.
ಏ ಒಳ್ಳೆ ಕಥೆ ಆಯ್ತು.
ಏ ಗೋಪಾಲ್, ನೀವು ಹೇಳ್ಬೇಡ್ರಿ.
ಹರ್ಷ ಕೊಲೆ ಮಾಡ್ಬೇಕಾದ್ರೆ ಎಲ್ಲೋಗಿದ್ರೆ ಚೆನ್ನಿ ಅಣ್ಣ?
ಏ ಗೋಪಾಲ್ ಕೃಷ್ಣ,
ಹರ್ಷನ್ ಕೊಲೆ ಆಗ್ಬೇಕಾದ್ರೆ ನಿಮ್ ಸರ್ಕಾರ ಎಲ್ಲೋಗಿತ್ತು?
ಗೋಪಾಲ್ ಕೃಷ್ಣ,
ಎಲ್ಲೋಯ್ತು? ನಾವೇನ್ ಸಾಯ್ತ ಕೇಳಿಲ್ಲ. ನಾವು ಹಿಂದೂಗಳೇ, ನಾವು ಹಿಂದೂಗಳೇ, ನಾವು ಬೇರೆ ಅಲ್ಲ ಅಣ್ಣ, ನಾವು ಹಿಂದೂಗಳೇ. ನಾನು ಹಿಂದೂ. ಯಾವನೇ ಕೊಲೆ ಮಾಡ್ಲಿ ಅವನಿಗೆ ನೇಣು ಹಾಕ್ಬೇಕು ನಾನು ಹೇಳಿದ್ದೀನಿ. ನಾನು ಹೇಳಿದ್ದೀನಿ, ಯಾರೇ ಕೊಲೆ ಮಾಡಿದ್ರು ಅವನಿಗೆ ನೇಣು ಹಾಕು ಅಂತ ಹೇಳಿದ್ದೀನಿ ನಾನು.
ಸನ್ಮಾನ್ಯ ಅಧ್ಯಕ್ಷರೇ, ಗೋಪಾಲ್ ಕೃಷ್ಣ, ಸನ್ಮಾನ್ಯ ಅಧ್ಯಕ್ಷರೇ, ಸುನಿಲ್ ಕುಮಾರ್ ಅವರು ಒಂದ್ ಗೋಪಾಲ್ ಕೃಷ್ಣ, ಹಿಂದೂಗಳಾಗ್ಬಿಟ್ರು.
ಅಣ್ಣ, ನಾನು ಹೇಳಿದ್ದೇನಣ್ಣ, ನಾನು ಹೇಳಿದ್ದೇನೆ,
ನೀವು ಹಿಂದೂಗಳ
ಸನ್ಮಾನ್ಯ ಅಧ್ಯಕ್ಷರೇ, ಸುನಿಲ್ ಕುಮಾರ್ ಅವರು ಒಂದೇ ಒಂದ್ ಮಾತಿನಿಂದ ಬಹಳ ಜನ ಹಿಂದೂಗಳಾಗ್ಬಿಟ್ರು.
ಅವನಿಗೆ ನೇಣು ಹಾಕಿ ಅಂತ ಹೇಳಿದ್ದೇನೆ ನಾನು. ನಾನು ಹೇಳಿದ್ದೇನೆ. ಆದ್ರೆ ಒಬ್ರು
ಗೋಪಾಲ್ ಕೃಷ್ಣ,
ಪರವಾಗಿ ನಿಂತಿಲ್ಲ.
ಅಲ್ಲ ಅಲ್ಲ, ನಿಮ್ ಕಾಲದಲ್ಲಿ ಆಗಿಲ್ವಾ?
ಎಟ್ರ ಮಟ್ಟ ಹಿಂದೂಗಳ ಗೋಪಾಲ್ ಕೃಷ್ಣ, ನೀ ಹಿಂದೂ ಅಲ್ಲ ಅಂತ ಯಾರು ಹೇಳಿಲ್ಲ, ಕೂತ್ಕೋ.
ಹೇಳಿ. ಸರ್.
ಮಾನ್ಯ ಅಧ್ಯಕ್ಷರೇ, ನಾನು ನನ್ನ ಕಳಕಳಿ ಸದನದಲ್ಲಿ ಏನು ಅಂತ ಕೇಳಿದ್ರೆ, ಈ ರೀತಿ ಅಪರಾಧಿ ಚಟುವಟಿಕೆಗಳನ್ನು ಯಾರು ಮಾಡಿದ್ರೂ ಕೂಡ ಇದಕ್ಕೆ ಯಾರ ರಕ್ಷಣೆಯೂ ಇರಬಾರ್ದು.
ಯಾವ ಸೀಮೆ ಜನ ಮಾರಾಯ ನೀವು?
ಪೊಲೀಸರು ನಿರ್ದಾಕ್ಷಿಣ್ಯವಾದಂತಹ ಕ್ರಮವನ್ನು ತೆಗೆದುಕೊಂಡು ಬೆಂಗಳೂರಿನಂತ ರಾಜಧಾನಿಯಲ್ಲಿ ಒಂದು ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಬೇಕು ಅಂತ ನಾನು ಹೇಳ್ತಾ ಇರೋದು. ಯಾಕೆ ಹಿಂಗನೆ ಸುಮ್ಮನೆ ಮಾಡ್ತಾ ಇದ್ದೀವಿ? ಇದನ್ನ ಬಿಟ್ಟು ಇವತ್ತು ಮಾರಕಾಸ್ತ್ರಗಳು.